Kudligi ತಾಲೂಕಿನ ಗಂಡ ಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಮಸಾಗರ ಹಟ್ಟಿಯಲ್ಲಿ ಜನರ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಶುಕ್ರವಾರದಂದು ಮನೆ ಮನೆಗೆ ನಮ್ಮ ಶಾಸಕರು, ಮನೆ ಬಾಗಿಲಿಗೆ ನಮ್ಮ ಸರ್ಕಾರ ಎಂಬ ವಿಶೇಷ ಜನಸ್ಪಂದನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಕೂಡ್ಲಗಿ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ರಸ್ತೆಗಳು, ಕಟ್ಟಡಗಳು ಕೇವಲ ಅಭಿವೃದ್ಧಿಯ ಸೂಚ್ಯಂಕವಲ್ಲ, ಶಿಕ್ಷಣದಿಂದಲೇ ಮಾತ್ರ ನಿಜವಾದ ಅಭಿವೃದ್ಧಿಯಾಗ್ತದೆ. ಎಲ್ಲ ಸಮಸ್ಯೆಗಳಿಗೂ ಮೂಲ ಕಾರಣ ಶಿಕ್ಷಣವೇ ಆಗಿರುವುದರಿಂದ ಮಾನ್ಯ ಶಾಸಕರು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡಿ ರಾಮಸಾಗರ ಹಟ್ಟಿ ಗ್ರಾಮದಲ್ಲಿ ಮೆಟ್ರಿಕ್ ಪೂರ್ವ ವಸತಿ ನಿಲಯವನ್ನ ತಮ್ಮ ವಿಶೇಷ ಆಸಕ್ತಿ ಮತ್ತು ಕಾಳಜಿಯಿಂದ ಶ್ರಮವಹಿಸಿ ತಂದಿರೋದು ಶಾಸಕರ ಶಿಕ್ಷಣಕ್ಕೆ ನೀಡ್ತಾ ಇರುವಂತಹ ಕೊಡುಗೆಗೆ ಹಿಡಿದಂತಹ ಕೈಗನ್ನಡಿಯಾಗಿದೆ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯಗಳನ್ನು ಸಿಗುವಂತಾಗಬೇಕು ಎಂಬ ಉದ್ದೇಶದಿಂದ ಶಾಸಕರು ಇಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಬಡವರಿಗೆ, ಅಶಕ್ತರಿಗೆ, ದಮನಿತರಿಗೆ, ಶೋಷಿತರ ಪರವಾಗಿ ನೆರವಿನ ಹಸ್ತವನ್ನು ಚಾಚಿ ಶಾಸಕರು ಮತ್ತು ಸರ್ಕಾರ ಜನರ ಪರವಾಗಿದೆ ಅನ್ನೋದನ್ನ ದೃಢೀಕರಿಸಿದ್ದಾರೆ. ಶಾಸಕನೇ ಸೇವಕ ಅನ್ನುವಂತೆ ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯಕ್ರಮದ ಅಂಗವಾಗಿ ಶ್ರಮದಾನ ಮಾಡಿ ಸ್ವಚ್ಛತೆಯಿಂದಲೇ ಆರೋಗ್ಯ ಅನ್ನೋದನ್ನ ಜನರಿಗೆ ತಿಳಿಸಿಕೊಟ್ರು. ಜನರು ಕಚೇರಿಗಳಿಗೆ ಅಲೆದಾಡುವುದನ್ನು ತಪ್ಪಿಸಲು ಸರ್ಕಾರವೇ ಜನರ ಮನೆ ಬಾಗಿಲಿಗೆ ಬಂದಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಹೇಳಿ ಮನವಿಯನ್ನ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಶಾಸಕರು 50 ಫಲಾನುಭವಿಗಳಿಗೆ ಹಕ್ಕುಪತ್ರಗಳನ್ನು ಹಾಗೂ ವಿಧವಾ ವೇತನದ ಆದೇಶ ಪ್ರತಿಗಳನ್ನು ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿ ತಮ್ಮ ಅಹವಾಲುಗಳನ್ನು ಶಾಸಕರಿಗೆ ಸಲ್ಲಿಸಿದರು. ಉಪಸ್ಥಿತರಿದ್ದಂತಹ ಗಣ್ಯರು ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ಕು ನೇತ್ರಾವತಿ, ತಾಲೂಕು ಪಂಚಾಯತ್ ಇಒ ನರಸಪ್ಪ, ಬಿಇಒ ಮೈಲೇಶ ಬೇವೂರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರತ್ನಮ್ಮ ಹೊನ್ನಪ್ಪ, ಉಪಾಧ್ಯಕ್ಷರಾದ ಶ್ರೀ ಬಸವರಾಜ್ ಕೂಡ್ಲಗಿ, ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಶೇಖ್ ಮೊಹಮ್ಮದ್ ಜಿಲಾನ್ ಉಪಸ್ಥಿತರಿದ್ದರು.
ಅನುಮೋದನೆ ಆಗಿರೋದು ನಿನ್ನೆ ಒಂದು ಆದೇಶ ಬಂತು ಸಿಡಗಲ್ ಗ್ರಾಮಕ್ಕೆ, ಗುಡಕಟ್ಟೆ ಪಂಚಾಯತಿ. ಅದು ಕೂಡ ಈ ಭಾಗದ ಒಂದು ಶಿಕ್ಷಣಕ್ಕೆ ಇನ್ನೊಂದು ಮಹತ್ವ ಹೆಚ್ಚು ಒತ್ತು ಕೊಡುವಂಥದ್ದು. ಈಗ ಜಸ್ಟ್ ನನಗೆ ಒಂದು ನಮ್ಮ ಕೇಂದ್ರ ಸರ್ಕಾರದ ಒಂದು ಪರಿಶಿಷ್ಟ ವರ್ಗಗಳ ಇಲಾಖೆಯಿಂದ ಈಗ ತಾನೇ ಒಂದು ಲೆಟರ್ ಕೂಡ ಬಂತು ಇವತ್ತೇ. ಈಗ ನಮಗೆ ಒಂದು ಹೂಡೇಮಲ್ಲಿ ಏಕಲವ್ಯ ಮಾದರಿ ಶಾಲೆ ತುಂಬಾ ಅವಶ್ಯಕತೆ ಇದೆ ಅಂತೇಳಿ ನಾವು ಮನವರಿಕೆ ಮಾಡಿಕೊಟ್ಟಾಗ, ಈಗ ಗೈಡ್ಲೈನ್ಸ್ ಅಲ್ಲಿ ಬರಲ್ಲ, ಆದ್ರೂ ಕೂಡ ಇಲ್ಲಿ ತುಂಬಾ ಅವಶ್ಯಕತೆ ಅನ್ನೋದು ಮನಗಂಡು ನಿಮಗೆ ಮುಂದೆ ಈ ಒಂದು ಬಜೆಟ್ ಅಲ್ಲಿ ಮತ್ತೆ ನಿಮಗೆ ಬೇಕಾಗಿರೋಂಥ ಶಾಲೆನ ನಿಮಗೆ ಪರಿಶೀಲನೆ ಮಾಡಿ ನಾವು ಪರಿಗಣಿಸ್ತೀವಿ ಅಂತ ಹೇಳ್ಬಿಟ್ಟು ಈಗ ಜಸ್ಟ್ ನನಗೆ ಈಗ ಆದೇಶ ಬಂತು. ನಿಜವಾಗ್ಲೂ ಅದೊಂದು ಕೂಡ ನಮ್ಮ ತಾಲೂಕಿಗೆ ಒಂದು ದೊಡ್ಡ ಮೈಲಿಗಲ್ಲು ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ. ಯಾಕಂದ್ರೆ ಈಗಾಗಲೇ ಮಲ್ಲಿ ಏಕಲವ್ಯ ಶಾಲೆಗೆ 15 ಎಕರೆ ಜಮೀನು ಕೂಡ ನಾವು ಈಗಾಗಲೇ ಮೀಸಲಿಟ್ಟಿದ್ದೇವೆ. ಸೊ ಇದೇ ರೀತಿ ಈ ಭಾಗದ ಸಮಗ್ರ ಅಭಿವೃದ್ಧಿಗೆ ಪ್ರತಿಯೊಬ್ಬರ ಕಟ್ಟಕಡೆ ವ್ಯಕ್ತಿಗೆ ಒಂದು ಉತ್ತಮ ಕಾರ್ಯಗಳು, ಉತ್ತಮ ಕೆಲಸಗಳು ಮಾಡಿ ಅವರ ಸ್ವಾಭಿಮಾನ ಜೀವನ ಕಟ್ಕೊಳ್ಳೋದಕ್ಕೆ ನಾವು ಈಗಾಗಲೇ ಎಲ್ಲ ರೀತಿ ನಾವು ಈಗ ಹೇಳ್ತಾ ಹೋದ್ರೆ ತುಂಬಾ ಆಗುತ್ತೆ. ತುಂಬಾ ಜನ ಪಾಪ ಅವರು ನಮಗೆ ಒಂದು ಅವರ ಕಷ್ಟಗಳು ಹೇಳ್ಕೊಂಡು ಬಂದಿದ್ದಾರೆ. ಸೊ
ವರ್ಷದ ಅವಧಿಯಲ್ಲಿ 21 ಕೋಟಿ ಅನುದಾನವನ್ನು ತರುವುದರ ಮೂಲಕ ಈ ಕ್ಷೇತ್ರದ ಅಭಿವೃದ್ಧಿಗೆ ನಾಂದಿಯನ್ನು ಹಾಡಿದರು. ಅದೇ ರೀತಿಯಾಗಿ ಈ ಭಾಗದ ಬಡ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗಾಗಿ ಡಿಗ್ರಿ ಕಾಲೇಜಿನ ಉನ್ನತೀಕರಣ ಹಾಗೂ ಹೆಚ್ಚುವರಿ ಕಟ್ಟಡಗಳ ನಿರ್ಮಾಣ, ಅದೇ ರೀತಿಯಾಗಿ ಕೂಡ್ಲಿಗಿಯಲ್ಲಿ ಪದವಿ ಪೂರ್ವ ಕಾಲೇಜು ಮತ್ತು ಪದವಿ ಪೂರ್ವ ಕಾಲೇಜು ಹೆಚ್ಚುವರಿ ಕಟ್ಟಡಗಳ ನಿರ್ಮಾಣ, ಅದೇ ರೀತಿಯಾಗಿ ಸರ್ಕಾರಿ ಕೂಡ್ಲಿಗಿ ತಾಲೂಕು ಆಸ್ಪತ್ರೆ 100 ಹಾಸಿಗೆಯಿಂದ 150 ಆಸ್ಪತ್ರೆಗೆ ಮಂಜೂರು ಮಾಡಿಸತಕ್ಕಂಥ ಕೀರ್ತಿ ಡಾಕ್ಟರ್ MT ಶ್ರೀನಿವಾಸರವರಿಗೆ ಸಲ್ಲಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ಈ ಭಾಗದಲ್ಲಿ ಬಾಲಕರ ಹಾಸ್ಟೆಲ್ ವಿದ್ಯಾರ್ಥಿ ನಿಲಯ ಸ್ಥಾಪನೆ ಆಗಬೇಕು ಅಂತ ಹೇಳಿ ಈಗಾಗಲೇ ಹೊಸದಾಗಿ ಇಂದು ಇವತ್ತು ಮಂಜೂರಾತಿ ಮೂಲಕ ಇವತ್ತು ವೇದಿಕೆಗೆ ಮಾನ್ಯ ಶಾಸಕರಾಗಿದ್ದಾರೆ, ಮಾನ್ಯ ಶಾಸಕರು ಆಗಮಿಸಿದರೆ. ಈ ಕ್ಷೇತ್ರದ ಜನತೆಯ ಪರವಾಗಿ, ಗಂಡಬೊಮ್ಮನಹಳ್ಳಿ ಜನತೆಯ ಪರವಾಗಿ ಮಾನ್ಯ ಶಾಸಕರಿಗೆ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ತಮ್ಮೆಲ್ಲರ ಶಾಸಕರ ಪರವಾಗಿ ತಮ್ಮೆಲ್ಲರನ್ನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ, ತಾವೆಲ್ಲರೂ ಕೂಡ ಶಿಕ್ಷಣಕ್ಕೆ ಹೆಚ್ಚು ಒಲವನ್ನು ಕೊಡಿ, ಶಿಕ್ಷಣಕ್ಕೆ ಹೆಚ್ಚು ಕಾಳಜಿಯನ್ನು ವಹಿಸಿ, ಶಿಕ್ಷಣಕ್ಕೆ ಬಲ ಮತ್ತು ಎಲ್ಲದಕ್ಕೂ ಶಿಕ್ಷಣ ಆಗಿರೋದ್ರಿಂದ ಈ ಜಗತ್ತು ಶಿಕ್ಷಣ ಆಳಬಲ್ಲದು ಹೊರತು ಮತ್ತಾವುದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ದು ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟು.
ಈಗ ಸಹೋದರ ಓಬಣ್ಣ ಹೇಳಿದಾಗೆ ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಅಧಿಕಾರಿಗಳು ಒಂದು ಹಣದ ಹೊಳೆಯನ್ನು ಹರಿಸಿದ್ದಾರೆ. ಹಾಗಾಗಿ ಇನ್ನೂ ಪೇಜ್ಗಟ್ಟಲೆ ಅಭಿವೃದ್ಧಿ ಕಾರ್ಯಗಳಿದ್ದಾವೆ. ಈಗ ಈ ಒಂದು ಕಿರು ನುಡಿಯನ್ನು
ಕಾಮಗಾರಿ ಇವತ್ತು ಕೂಡ ಇವತ್ತು ನೋಡಕ್ಕೆ ಅಷ್ಟು ಖುಷಿ ಆಗ್ತದೆ. ಒಂದು ವರ್ಷದಲ್ಲಿ ಒಳ್ಳೆ ಎಷ್ಟು ಚೆನ್ನಾಗಿ ಸಿಂಗಾರಗೊಂಡಿದೆ, ಅಭಿವೃದ್ಧಿ ಆಗ್ಬಿಟ್ಟು ಬಹಳ ಖುಷಿ ಆಗ್ತದೆ ಇದು ನೋಡಕ್ಕೆ. ಇದೇ ರೀತಿ ಈ ಪಂಚಾಯಿತಿಯ ಪ್ರತಿ ಹಳ್ಳಿಯಲ್ಲೂ ಕೂಡ ಇದೇ ರೀತಿ ಆಗ್ಬೇಕು. ನಾನು ಯಾವಾಗಲೂ ಹೇಳ್ತಾ ಬರ್ತಾ ಇದ್ದೀನಿ ಆಗಿರೋಂಥದ್ದು. ನಾವು ಈಗ ಮೊತ್ತ ಮೊದಲವಾಗಿ ಈಗ ಕಂದಾಯ ಗ್ರಾಮಗಳು, ಈಗ ನಾನು ಜಸ್ಟ್ ತಹಸೀಲ್ದಾರ್ ಹತ್ರ ಕೇಳ್ತಾ ಇದ್ದೆ ನೋಡಿ, ಆಲ್ಮೋಸ್ಟ್ ಈಗ 10 ಹಳ್ಳಿಗಳಿದಾವೆ, ಕೇವಲ 2 ಹಳ್ಳಿ ಮಾತ್ರ ಇಲ್ಲಿ ಇದು ಕಂದಾಯ ಗ್ರಾಮಗಳಾಗಿದ್ವು. ಆಲ್ಮೋಸ್ಟ್ ಈಗ ಇರೋವೆಲ್ಲವು 10 ಹಳ್ಳಿಗಳಲ್ಲಿ ಇನ್ನು 8 ಹಳ್ಳಿ ಸೇರಿಸಿದ್ರ. ಈಗ ಬರೇ ಗಂಡಬೊಮ್ಮನಹಳ್ಳಿ, ಎಕ್ಕೆಗುಂದಿ ಮಾತ್ರ ತಗಲಾರ್ದು. ನಿಜವಾಗ್ಲೂ ಆ ಜನಗಳಿಗೆ ಮನೆಗಳ ಕಟ್ಕೊಡೋದು, ಅವ್ರಿಗೆ ಹಕ್ಕುಪತ್ರ ಕೊಡೋದು, ಅವರ ಜೀವನ ರೂಪಿಸೋದಕ್ಕೆ ಇದು ಒಂದು ಐತಿಹಾಸಿಕ ಕ್ಷಣ ಅಂತ ಹೇಳಕ್ಕೆ ನಾನು ನಿಜವಾಗ್ಲೂ ಇಷ್ಟಪಡ್ತೀನಿ. ಯಾಕಂದ್ರೆ ಫಸ್ಟ್ ಅವ್ರಿಗೆ ಒಂದು ಮನೆ, ಒಂದು ಸೂರು ಬೇಕು, ಮತ್ತೆ ಅವರ ಆಸ್ತಿ, ಅವ್ರ ಹಕ್ಕುಪತ್ರ, ಅವ್ರ ಮನೆ ಅನ್ನೋದು ಒಂದು ಫಸ್ಟ್ ಅದೊಂದು ಮನೆಯಲ್ಲಿ ಮನೆ ಮಾತಾಗ್ಬೇಕು, ಅವಾಗ ಮಾತ್ರ ಅವ್ರಿಗೆ ಒಂದು ಬೆಲೆ ಇರ್ತದೆ. ಸೊ ಅಂತ ಒಂದು ಕೆಲಸ ಇವತ್ತು ರಾಜ್ಯದಲ್ಲೇ ಅತಿ ಹೆಚ್ಚು 104 ಕಂದಾಯ ಗ್ರಾಮಗಳಾಗಿರೋದು ನಮ್ಮ ತಾಲೂಕಲ್ಲಿ ಅಂತ ಹೇಳೋದಕ್ಕೆ ನಿಜವಾಗ್ಲೂ ನಮಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಸೊ ಇದೇ ರೀತಿ ಇನ್ನು ಏನು ಈ ಹೊಲಗಳದ್ದು ವಾದ್ಯಗಳಿದಾವೆ, ಇವೆಲ್ಲ ನನ್ನ ಕಳಕಳಿ ಮನವಿ ಇಷ್ಟೇ. ನೀವು ಯಾರು ಇಲ್ಲಿ, ನಾನು ತುಂಬಾ ಸರಿ ಹೇಳಿದ್ದೀನಿ, ಹಾರ ತರದ್ ಬೇಡ, ಶಾಲ್ ತರದ್ ಬೇಡ, ಸಮಾರಂಭಗಳು ಬೇಡ. ಈ ಬಡವರಿಗೆ ಕಟ್ಟ ಕಡೆ ವ್ಯಕ್ತಿಗೆ ಒಂದು ಇಲ್ಲಿ ಒಂದು ಅವ್ರಿಗೆ ಒಂದು ಸಹಾಯ ಆಗ್ಬೇಕನ್ನೋ ಉದ್ದೇಶದಿಂದ ಈ ಸಭೆಗಳು ಮಾಡ್ತಾ ಇದೀವಿ. ಬಟ್ ಎಲ್ಲ ನಮ್ಮ ಈ ಭಾಗದ ಮುಖಂಡ ಹೇಳ್ತಾ ಇರ್ತೀನಿ, ಆಯ್ತಾ? ಇಲ್ಲಿ ಈ ಭಾಗದ ಜನಗಳಿಗೆ ಬಹುಮುಖ್ಯ ಬೇಡಿಕೆ ಈಗ ಇಲ್ಲಿ ಮನೆಗಳಿದಾವೆ. ನಾವು ಈಗ ಶೌಚಾಲಯ ಆಗಿರ್ಬೋದು, ಮತ್ತೆ ಅದೇನು ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಕರೆಂಟಿನ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಗ್ರಾಮದಲ್ಲೂ ಎಲ್ಲ ಸರ್ವೆ ಮಾಡಿಸಿದೀವಿ, ಎಲ್ಲ ಡೀಟೇಲ್ಸ್ ಇದೆ. ಹಂತ ಹಂತವಾಗಿ ಪ್ರತಿ ಗ್ರಾಮಕ್ಕೂ ಬೇಕಾಗಂತ ಮೂಲ ಸೌಕರ್ಯಗಳು ಒದಗಿಸ್ತಾ ಇದೀವಿ. ಅದೇ ರೀತಿ ಎಲ್ಲಾರು ಒಂದು ಕಳಕಳಿ ಮನವಿ ಏನಂತಂದ್ರೆ, ಈ ಬಾಲ್ಯ ವಿವಾಹದ ಬಗ್ಗೆ ನನಗೆ ಬಹಳ ನೋವಿದೆ. ಈ ಭಾಗದಲ್ಲಿ ನೀವೆಲ್ಲರೂ ಕನ್ಫರ್ಮ್ ಮಾಡ್ಕೊಂಡು 18 ವರ್ಷ ಆದ್ಮೇಲೆ ಮದುವೆ ಮಾಡಬೇಕು. ಬಾಲ್ಯ ವಿವಾಹಕ್ಕೆ ನಿಮ್ಮ ಮಕ್ಕಳನ್ನ, ನಿಮ್ಮ ಮಕ್ಕಳನ್ನ ಬಲಿ ತೊಂದರೆಗೊಳಗಾಗ್ತಾ ಆಗ್ತದೆ. ಅದಕ್ಕೋಸ್ಕರ ಅದೊಂದು ತಾವು ಗಮನದಲ್ಲಿಟ್ಟು, ಮತ್ತೆ ಈ ಒಂದು ಊರಲ್ಲಿ ಇಲ್ಲಿ ಮಕ್ಕಳು ಶಾಲೆಗೆ ಸರಿಯಾಗಿ ಹೋಗಲ್ಲ, ಬಿಟ್ಟು ಬಿಡ್ತಾರೆ, ಓಡಾಡಕ್ಕಾಗಲ್ಲ, ಹಾಸ್ಟೆಲ್ ಬೇಕಂತ ಹೇಳಿದ್ರು. ನಿಜವಾಗ್ಲೂ ನೂರಾರು ಸಾವಿರಾರು ನಾನು 2 ವರ್ಷದಲ್ಲಿ ಕೆಲಸ ಮಾಡೀನಿ. ನನಗೆ ಅತಿ ಹೆಚ್ಚು ಸಮಾಧಾನಕರ ಸಂಗತಿ ಅಂತಂದ್ರೆ, ಈ ಊರಲ್ಲಿ ನಾನು ನಿನ್ನಿಲ್ ಮೊನ್ನೆ ನಾನು ಹೋಗಿದ್ದೆ ಇದಕ್ಕೋಸ್ಕರ. ನೆನ್ನೆ ಈ ಒಂದು ಆರ್ಡರ್ ತಗೊಂಡ್ ಬರ್ಬೇಕಂತ ಹೇಳ್ಬಿಟ್ಟು ಗಂಡಬೊಮ್ಮನಹಳ್ಳಿ ಪಂಚಾಯತಿಲಿ ಈ ರಾಮಸಾಗರಟ್ಟಿಗೆ ಹಾಸ್ಟೆಲ್ ಬಹು ವರ್ಷಗಳಿಂದ ಬೇಡಿಕೆ ಇತ್ತು. ಇದು ನಿಜವಾಗ್ಲೂ ಒಂದು ಅಸಾಧ್ಯವಾದ ಮಾತಿದು. ಆದ್ರೆ ಒಂದು ನಮ್ಮ ಸರ್ಕಾರದ ಘನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಮತ್ತು ನಮ್ಮ ಏನು ಈಗ ವರ್ಗದ ಪರಿಶಿಷ್ಟ ವರ್ಗಗಳ ಮುಖ್ಯಮಂತ್ರಿಗಳೇ ಆ ಖಾತೆಯನ್ನು ನಿಭಾಯಿಸ್ತಾ ಇದ್ದಾರೆ ಮತ್ತು ಹಿರಿಯ ಅಧಿಕಾರ ವರ್ಗದವರು ಏನಿದ್ದಾರೆ ಅವ್ರಿಗೆ ನಾವು ಸೆಕ್ರೆಟರಿಗೆ, ಡೈರೆಕ್ಟರ್ಗೆ ಹಲವಾರು ಬಾರಿ ಮನವಿ ಮಾಡಿದಾಗ ಮೂರ್ನಾಲ್ಕು ಸರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆರ್ಥಿಕದಿಂದ ರಿಜೆಕ್ಟ್ ಆಗಿ ಬಂತು. ಆದ್ರೆ ಇಲ್ಲಿರೋ ಪರಿಸ್ಥಿತಿನ ನಾನು ಅವ್ರಿಗೆ ಮನವರಿಕೆ ಮಾಡಿದಾಗ ಕೊನೆಗೆ ಮಾನ್ಯ ಮುಖ್ಯಮಂತ್ರಿ ಅಲ್ಲಿ ಚಿಂಚೋಳಿಲಿ 2016-17ರಲ್ಲಿ ಈಗ ಏನಾಗಿದೆ ಅಂದ್ರೆ, ಮೆಟ್ರಿಕ್ ಪೂರ್ವ ಶಾಲೆಗಳು, ವಸತಿ ಶಾಲೆಗಳು ಈಗ ಎಲ್ಲೋ ಸರ್ಕಾರದಲ್ಲಿ, ರಾಜ್ಯದಲ್ಲಿ ಎಲ್ಲೂ ಕೊಡ್ತಾ ಇಲ್ಲ. ಆ ಕಾನ್ಸೆಪ್ಟ್ ನಿಲ್ಲಿಸಿದ್ದಾರೆ. ಓನ್ಲಿ ಪದವಿ ಮೆಟ್ರಿಕ್ ನಂತರ ಕಾಲೇಜ್ ಹಾಸ್ಟೆಲ್ ಮಾತ್ರ ಕೊಡ್ತಾ ಇದ್ದಾರೆ. ಸೊ ಇದೊಂದು ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಅಲ್ಲಿ ಮುಚ್ಚಿರೋದನ್ನ ಬೇರೆ ಕಡೆ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಸುಮಾರು 10-12 ಶಾಸಕರು ಬೇರೆ ಬೇರೆ ಕಡೆ ಇದು ಪ್ರಯತ್ನ ಮಾಡಿದ್ರು, ಆಗ್ಲಿಲ್ಲ. ಕೊನೆಗೆ ನಿಮ್ಗೇನೋ ಇದು ಒಂದು ಅದೃಷ್ಟ ಇತ್ತು, ನಿಮ್ಮ ಪ್ರಾಮಾಣಿಕ ಪ್ರಯತ್ನದಿಂದ ಇದು ಸಿಕ್ತು ಅಂತೇಳಿ ನನಗೆ ನಮ್ಮ ಕಾರ್ಯದರ್ಶಿಗಳು ಆದೇಶ ಪತ್ರ ಕೊಟ್ಟರು. ಮತ್ತೆ ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೂಡ ಹೋಗಿ ಈ ಆದೇಶ ಪತ್ರ ಕೊಟ್ಟು ತೋರಿಸಿ ತುಂಬಾ ಖುಷಿಯಿಂದ ಈ ಆದೇಶ ಪತ್ರನ ಅವ್ರ ಕಡೆಯಿಂದ ಇಸ್ಕೊಂಬಂದೆ. ಅವ್ರು ಕೂಡ ಬಹಳ ಖುಷಿ ಪಟ್ರು. ನಿನ್ನ ಬಹುದಿನಗಳ ಕನಸು ಈ ಒಂದು ಗಂಡಬೊಮ್ಮನಹಳ್ಳಿ ಪಂಚಾಯತಿಗೆ ನೆರವೇರ್ತ ಅಂತ ಹೇಳ್ಬಿಟ್ಟು ಅವ್ರ ಆಶೀರ್ವಾದ ಮಾಡಿದ್ರೆ ಕಳಿಸಿದ್ರು. ನಿಜವಾಗ್ಲೂ ಇದೊಂದು ನನಗೆ ಬಹಳ ಅತ್ಯಂತ ಸಮಾಧಾನಕರ ಮತ್ತು ಮೋಸ್ಟ್ ಸ್ಯಾಟಿಸ್ಫೈಯಿಂಗ್ ನನಗೆ ಈ ಒಂದು ಕೆಲಸ ನಾನು ಶಾಸಕನಾಗಿ ಅಂತೇಳಿ ನನಗೆ ಹೇಳಕ್ಕೆ ಖುಷಿ ಆಗ್ತದೆ. ತುಂಬಾ ಕೆಲಸ ಆಗಿರ್ಬೋದು, ಆದ್ರೆ ಈ ಒಂದು ಮಕ್ಕಳ ಒಂದು ಈಗ ಬಾಲ್ಯ ವಿವಾಹ ಅಂತ ನಾನು ಹೇಳಿದೆ, ಈಗ ಮನೆ ಕಳಿಸೋದಿಲ್ಲ ಅಂತ ಅನ್ನೋ.